Hi hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ ಟಿಫನ್ idli ಚಟ್ನಿ ಮಾಡಿದ್ದೀನಿ. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ಹಾಗೆ ಫ್ರೆಂಡ್ಸ್, ಲಾಗ್ಗೆ ಹೋಗೋಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ಲಾಗ್ಗೆ ಹೋಗೋಣ.
ಫ್ರೆಂಡ್ಸ್, ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಕಪ್ ಕಾಫಿ ಆಗಲಿ ಟೀ ಆಗಲಿ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಮೈಂಡ್ ಫ್ರೆಶ್ ಆಗುತ್ತೆ. ಸೊ ವರ್ಕ್ ಮಾಡೋಕ್ಕೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ. ಹಾಗೆ ಏನಾದರೂ ಟಿಫನ್ ಕೂಡ ಒಂದು ಸ್ವಲ್ಪ ಲೇಟ್ ಆದರೆ ಒಂದು ಸ್ವಲ್ಪ ದೇಹದಲ್ಲಿ ಶಕ್ತಿನೂ ಕೂಡ ಶಕ್ತಿ ಕೂಡ ಇರುತ್ತೆ. ಶುಗರ್ ಕಡಿಮೆ ಇರೋರಿಗೆ ಈ ಕಾಫಿ ಟೀ ಬೆಳಗೊತ್ತು ಕುಡಿಯೋದ್ರಿಂದ ಲೋ ಶುಗರ್ ಆಗಲ್ಲ. ಈಗ ಮಾರ್ನಿಂಗ್ ಟಿಫನು idli ಮಾಡಿದ್ದೀನಿ. ಸೊ ನೋಡಿ idli ಹೇಗೆ ಬಂದಿದೆ ಅಂತ. ಹಾಗೆ ಇವತ್ತು ದೇವ್ರ ಮನೆಯಲ್ಲಿ ಪೂಜೆ ಕೂಡ ಆಗಿದೆ. ದೇವ್ರಿಗೆ ಹೂವು ಇಲ್ಲದೆ ಪೂಜೆ ಆಗಿದೆ, ಅದು ಸ್ವಲ್ಪ ಬೇಜಾರಾಯಿತು. ಈಗ ಪಾಪುಗೂ ಒಂದು idli ತಿನ್ನಿಸ್ದೆ, ಅವಳು ಅರ್ಧಂಬರ್ಧ idli ತಿಂದಳು. ಚಟ್ನಿ ಎಲ್ಲ ನೋಡಿ ರೆಡಿ ಆಗಿದೆ, ಆಲ್ಮೋಸ್ಟ್ ಖಾಲಿಯಾಗಿದೆ. ಆ ಫ್ರೆಂಡ್ಸ್, ಇನ್ನೇನು ಹಬ್ಬ ಬರ್ತಿದೆಯಲ್ವ, ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬ ನನಗೆ ತುಂಬ ಸ್ಪೆಷಲ್ಲು, ನನಗೆ ತುಂಬ ಇಷ್ಟ ಈ ಹಬ್ಬ, ಶಿವರಾತ್ರಿ ಹಬ್ಬ. ಯಾಕಂದರೆ ನನ್ನ ತಂದೆ ತಾಯಿ ನನ್ನ ಕರ್ಕೊಂಡು ಬಂದಿದ್ದು ಶಿವರಾತ್ರಿ ಹಬ್ಬದ ಹಿಂದಿನ ದಿವಸನೇ ನನ್ನ ಕರ್ಕೊಂಡು ಬಂದಿದ್ದು. ಸೊ ನಾನು ನನ್ನ ತಂದೆ ತಾಯಿ ಜೀವನಕ್ಕೆ ಬಂದಮೇಲೆ ಸೊ ನನ್ನ ಲೈಫಲ್ಲಿ ನಡ್ ಆಚರಿಸ್ಕೊಂಡಿರೋಂಥ ಫಸ್ಟ್ ಹಬ್ಬ ಅಂದರೆ ಶಿವರಾತ್ರಿ ಹಬ್ಬ. ಅದಕ್ಕೆ ನನಗೆ ತುಂಬ ಸ್ಪೆಷಲ್ಲು. ಹಾಗೆ ಈಶ್ವರ ಅಂದ್ರೂ ಕೂಡ ತುಂಬಾ ಇಷ್ಟ ನನಗೆ. ಹಾಗೆ ಫ್ರೆಂಡ್ಸ್, ನನ್ನ kalige ಏನಾಗಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಇವತ್ತು. ಫ್ರೆಂಡ್ಸ್, ಇಲ್ಲಿ ಹೆಬ್ಬೆರಳಿದೆಯಲ್ಲ, ಅದನ್ನು ಅಲ್ಲಾಡ್ಸೋಕ್ಕಾಗ್ತಾಯಿಲ್ಲ. ಎಷ್ಟು ಪೇಯ್ನ್ ಇದೆ ಅಂತಂದರೆ ಒಳ್ ಹೊರ್ಗಡೆ ಏನೂ ಆಗಿಲ್ಲ ಫ್ರೆಂಡ್ಸ್, ಒಳಗಡೆ ಏನೋ ಒಂಥರ ಮೂಳೆನೇ ಮುರಿದೋಗಿದೆಯೇನೋ ಇಲ್ಲ ನರ ಹಿಡ್ಕೊಂಡಿದ್ಯೇನೋ ಅಂತ ಏನೋ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಬಟ್ ಎಷ್ಟು ನೋವಾಗ್ತಾಯಿದೆ ಅಂದರೆ ಯಪ್ಪ, ನಾನು ಎರಡು ಮೂರು ದಿನದಿಂದ ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇದ್ದೀನಿ ಫ್ರೆಂಡ್ಸ್. ತುಂಬ ನೋವಿತ್ತು. ಅದಕ್ಕೆ ನಾನು ಯಾವುದೇ ಥರ ಲಾಂಗ್ಸ್ ಮಾಡಲಿಲ್ಲ ನಾನು. ಇಲ್ಲ ಇಲ್ಲ ಅಂದಿದ್ದರೆ ನಾನು ಡೈಲಿ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ತುಂಬ ಬೇಜಾರಾಯಿತು, ಯಾವಾಗಪ್ಪ ಈ ನೋವು ಕಡಿಮೆ ಆಗುತ್ತೆ ಅಂತ ಅನಿಸ್ಬಿಡ್ತು. ಅಯ್ಯೋ.
Hi hello friends, welcome back to my channel. Friends, ಈಗ ಎಲ್ಲ ಕೆಲಸಗಳು ಮುಗೀತು. ನನ್ನ ಮಗಳು ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಅವಳು idli ತಿನ್ನು ಅಂದರೆ ತಿಂತಾ ಇಲ್ಲ. ಅವಳಿಗೆ ಹೇಗಾದರೂ idli ಮಾಡಿ ತಿನ್ನಿಸ್ಬೇಕು. ಪುಸಿ ಹೊಡೆದು ಎಲ್ಲ ಅವಳಿಗೆ ಇವಾಗ idli ತಿನ್ನಿಸ್ಬೇಕು. ಹಾಲು ಕುಡ್ದಿದ್ದಾಳೆ ಇವಾಗ ತಾನೇ, ಅದಕ್ಕೆ ಹಸುವಾಗ್ತಾ ಇಲ್ಲ. ಅಟ್ಲೀಸ್ಟ್ ಹಾಲು ಕುಡಿದ್ಮೇಲೆ ಒಂದು ಅರ್ಧ ಗಂಟೆ ಆದರೂ ಗ್ಯಾಪ್ ಬಿಡಬೇಕು. ಮಕ್ಳಿಗೆ ಜಾಸ್ತಿ ಹಸುವಾದಾಗ ಅವ್ರಿಗೆ ಏನಾದರೂ ತಿನ್ಸೋಕೆ ಕೊಟ್ಟರೆ ಕ್ಲೀನಾಗಿ ತಿಂತಾರೆ ಹೊಟ್ಟೆ ತುಂಬ. ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಒಬ್ಬರು ಕಮೆಂಟ್ ಮಾಡಿದ್ರಲ್ಲ, ನಿನ್ನೆ ಹಾಕಿದ್ನಲ್ಲ ಒಂದು ವೀಡಿಯೋ, ಗಾದೆದು ವೀಡಿಯೋ. ಆ ಗಾದೆ ವೀಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಏನಂತಂದರೆ, ಇಷ್ಟು ಬೇಗ ಮರ್ತೋದ್ನಾ? ಇಲ್ಲ ಇಲ್ಲ ಮರ್ತೋಗಿಲ್ಲ. ಕಮೆಂಟು ಏನು ಹೇಳಿದ್ದಾರೆ ಅಂತಂದರೆ, ನಾನು ಒಂದು ಸ್ವಲ್ಪ ನನಗೆ ಉಚ್ಚಾರಣೆ ಮಾಡೋದು ಸ್ವಲ್ಪ ಇದಿದೆ, ಸರಿಗೆ ಕೆಲವೊಂದು ವರ್ಡ್ಸ್ನ ನಾನು ಉಚ್ಚಾರಣೆ ಮಾಡಲ್ಲ. ಅದು ಕೆಲವ್ರಿಗೆ ಗೊತ್ತಿರ್ಬೋದೇನೋ, ನೋಡಿದ್ರೆ ಗೊತ್ತಾಗುತ್ತೆ. ಆ ವಿಡಿಯೋದಲ್ಲೂ ಅಷ್ಟೇ ನಾನು ಸರಿಗೆ ಪ್ರೊನೌನ್ಸ್ ಮಾಡಿಲ್ಲ Kannada. ಸೊ ಒಬ್ರು ಕಮೆಂಟ್ ಮಾಡಿದರು, ಕನ್ನಡನ ಸರಿಯಾಗಿ ಉಚ್ಚಾರಣೆ ಮಾಡೋದು ಕಲಿಯಮ್ಮ ಅಂತ ಕಮೆಂಟ್ ಮಾಡಿದರು ಒಬ್ಬರು. ಓಕೆ ಸಿಸ್ಟರ್, ಆಯಿತು, ಇನ್ಮೇಲೆ ಕನ್ನಡ ಕ್ಲೀನಾಗಿ ಉಚ್ಚಾರಣೆ ಮಾಡೋದನ್ನ ಕಲಿತೀನಿ. ಸೊ ಅದರಲ್ಲಿ ಏನು ತಪ್ಪಿಲ್ಲ ಕಲಿಯೋದ್ರಲ್ಲಿ, ಸೊ ಕಲಿತೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ಒಂದು ವಿಚಾರ ಹೇಳಬೇಕಂದ್ರೆ, ನನಗೆ ಳ ಮತ್ತು ಲ ಲ ಮತ್ತು ಳ ಅನ್ನೋ ಆ ಎರಡು ಪದಗಳು ಸರಿ ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ. ಲ ಅನ್ನೋ ಜಾಗದಲ್ಲಿ ಳ ಅಂತೀನಿ, ಳ ಅನ್ನೋ ಜಾಗದಲ್ಲಿ ಲ ಅಂತೀನಿ. ಸೊ ಸ್ವಲ್ಪ ಗಮನ ಕೊಟ್ಟರೆ ನನಗೆ ಗೊತ್ತಾಗುತ್ತೆ. ಬಟ್ ಏನಾದರೂ ಫ್ಲೋಲ್ಲಿ ಹೇಳುವಾಗ ನಾನು ಸರಿ ಹೇಳೋದಿಲ್ಲ. ಯಾಕಪ್ಪ ಅಂತಂದರೆ ಫ್ರೆಂಡ್ಸ್, ಇನ್ನೊಂದು ವಿಚಾರ ಶೇರ್ ಮಾಡ್ಕೊಬೇಕಂದ್ರೆ, ನನ್ನ matrubashe ಕನ್ನಡ ಅಲ್ಲ. ಸೊ ಇವಾಗ ನನ್ನ matrubashe ಕನ್ನಡ ಆಗಿದೆ, ಆದರೆ ಆಗ ನನಗೆ ಕನ್ನಡನೇ ಬರ್ತಾ ಇರಲಿಲ್ಲ. ಅಂದರೆ ನನ್ನ ದತ್ತು ತಗೊಂಡು ಬಂದು ಸಾಕಿದ್ರಲ್ಲ ನನ್ನ ತಂದೆ ತಾಯಿ, ಆಗ ನನ್ನ ಕರ್ಕೊಂಬಂದಾಗ ನಾನು ತಮಿಳ್ ಮಾತಾಡ್ತಾ ಇದ್ದಂತೆ. ಸೊ ಅವಾಗ ತಮಿಳ್ ಮಾತಾಡ್ತಾ ಇದ್ದಂತೆ. ಆಮೇಲೆ ಆಮೇಲೆ ಅಪ್ಪ ಅಮ್ಮನ ಹೇಳ್ಕೊಟ್ಟಿರೋದು ಕನ್ನಡ ಮಾತಾಡೋದು. ಆಮೇಲೆ ನಾನು ಕನ್ನಡ ಕಲ್ತಿರೋದು. ಆದರೂ ಕೂಡ ಕೆಲವು ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ. ಈಗ ಇಂಗ್ಲೀಷು ಅಷ್ಟೇ, ಕಷ್ಟವಾದದ್ದು ನನಗೆ, ನಾನು ಸ್ವಲ್ಪ ನಾಲ್ಗೆ ತಿರ್ಗಲ್ಲ, ಸೊ ಉಚ್ಚಾರಣೆ ಸರಿಗೆ ಬರಲ್ಲ. ಸೊ ಇದೊಂದು ಮೈನಸ್ ಪಾಯಿಂಟ್ ಇದೆ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಸರಿಗೆ ಕೆಲವೊಂದು ಪ್ರೊನೌನ್ಸ್ ಮಾಡಲ್ಲ. ಏನು ಅಂದ್ಕೊಬೇಡಿ, ದಯವಿಟ್ಟು ಕ್ಷಮಿಸಿ. ನಾನೇನಾದರೂ ಕನ್ನಡದಲ್ಲಿ ಸ್ವಲ್ಪ ತಪ್ಪಾಗಿ ಏನಾದರೂ ಉಚ್ಚಾರಣೆ ಮಾಡ್ತಾಯಿದ್ರೆ ದಯವಿಟ್ಟು ಕ್ಷಮಿಸಿ, ತಿದ್ಕೊತೀನಿ. ಸೊ ಇದೊಂದು ಹೇಳೋಣ ನಿಮಗೆ ಅಂತ ಅನಿಸ್ತು. ಸೊ ಅದಕ್ಕೆ ಬಟ್ ನನಗೆ ಕನ್ನಡ ಅಂದ್ರೇ ತುಂಬ ಇಷ್ಟ. ಏನು ಅಂತಂದರೆ ಕನ್ನಡ ಕಲಿತು ತಮಿಳ್ ಮರ್ತೋಗ್ಬಿಟ್ಟಿದ್ದೀನಿ. ಯಾವಾಗ ಅವಾಗ ಯಾವಾಗ ಏನೋ ಒಂಚೂರು ಚೂರು ಮಾತಾಡ್ತಾ ಇದ್ದಂತೆ. ಈಗ ನನಗೆ ಕನ್ನಡನೇ ಇಷ್ಟ. ಆದಷ್ಟು ಇನ್ಮೇಲೆ ಕನ್ನಡ ಚೆನ್ನಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಏನು ನಾನು ಹೇಳಿದ್ರ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬಾ ಬಾ ಬರೇ ಬಾ. ಹಾಯ್ ಮಾಡು ಎಲ್ಲರೂ, ಹಾಯ್ ಮಾಡಮ್ಮ ಚಿನ್ನಿ, ಹಾಯ್ ಮಾಡೆ. ಹ್ಞೂ ಬಲೂನ್ ಸಿಕ್ಬಿಟ್ಟಿದೆ, ಬಲೂನಲ್ಲಿ ಆಡ್ಕೊಂಡು ಬ್ಯುಸಿ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತು ಎಷ್ಟಾಗುತ್ತೋ ಅಷ್ಟು ಲಾಗ್ನ ನಾನು ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ಪಾಪುನ ಮಲಗಿಸೋಣ ಅಂತಿದ್ದೀನಿ. ಅವಳಿಗೆ ಓಡಾಡಿಸಿ ಮಲಗಿಸ್ಬೇಕು. ಅದಕ್ಕೆ ನಾನು ಹೊರಗಡೆ ಕರ್ಕೊಂಡ್ಬಂದಿದ್ದೀನಿ. ಒಳ್ಳೆ ಗಾಳಿ ಬೆಳಕು ಇದೆಯಲ್ವಾ, ಬೇಗ ಮಲಗಿಬಿಡ್ತಾಳೆ ಅಂತ. ಸೊ ಪಾಪುನ ಮಲಗಿಸಿದಾದ್ಮೇಲೆ ಮತ್ತೆ ನಂದು ಏನು ಕೆಲಸ ಇದೆಯೋ ಉಳಿದಿದ್ದು ಎಲ್ಲ ಮಾಡಬೇಕು.
ಸೊ ಅಷ್ಟೇ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ಮಲಗಿದ್ಲು, ಆಮೇಲೆ ಎದ್ಬಿಟ್ಲು. ಇವತ್ತು ಇವಾಗ ಜಾಸ್ತಿ ಹೊತ್ತು ಮಲಗ್ತಾ ಇಲ್ಲ ಅವಳು. ಇವಾಗ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬೇಕು. ಸೊ ಅದೆಲ್ಲ ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್.
ಹಾಗೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಆದರೆ ಬಟ್ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಸೊ ಇನ್ಮೇಲೆ daily vlogs ಹಾಕ್ತಾನೆ ಇರ್ತೀನಿ. ಸೊ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದ್ರ ಕಂಟಿನ್ಯೂ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.